ನಮಸ್ಕಾರ, welcome back to my channel. ಹಿಂದಿನ ವಿಡಿಯೋದಲ್ಲಿ ಶ್ರಾವಣ ಮಾಸ ಮಹಾತ್ಮೆಯ ಪೀಠೋರ ವ್ರತದ ಬಗ್ಗೆ ತಿಳಿದುಕೊಂಡೆವು. ಹಿಂದಿನ ವಿಡಿಯೋದಲ್ಲಿ ಅಧ್ಯಾಯ ಇಪ್ಪತ್ತಾರು ಮಣ್ಣೆತ್ತಿನ ಅಮಾವಾಸ್ಯೆ ಕುಶಗ್ರಹಣದ ಬಗ್ಗೆ ತಿಳಿದುಕೊಳ್ಳೋಣ. ಈಶ್ವರನು ಹೇಳುತ್ತಾನೆ, ಹೇ ಕುಮಾರ, ಶ್ರಾವಣ ಮಾಸದ ಅಮಾವಾಸ್ಯೆಯ ದಿನದ ಕೃತ್ಯವನ್ನು ಹೇಳುತ್ತಿರುವಾಗ ಇನ್ನೊಂದು ಸ್ಮರಣೆಗೆ ಬಂದಿದೆ, ಅದನ್ನೂ ನಿನಗೆ ಹೇಳಿಬಿಡುತ್ತೇನೆ. ಹಿಂದಕ್ಕೆ ಮಹಾಬಲಿಷ್ಠರು ಪರಾಕ್ರಮಿಗಳೂ ಆದ ಜಗತ್ತಿನ ವಿಧ್ವಂಸಕರಾದ ದುಷ್ಟರಾದ ದೇವತೆಗಳನ್ನು ಸ್ಥಾನಭ್ರಷ್ಟರನ್ನಾಗಿ ಮಾಡುತ್ತಲಿದ್ದ ನಾನಾ ವಿಧರಾದ ದೈತ್ಯರೊಂದಿಗೆ ನಾನು ಶ್ರೇಷ್ಠವಾದ ವೃಷಭಾರೂಢನಾಗಿ ಅನೇಕ ಸಲ ಯುದ್ಧ ಮಾಡಿದೆನು. ಮಹಾಸತ್ವಶಾಲಿಯೂ ಮಹಾವೀರನೂ ಆದ ವೃಷಭನು ಯುದ್ಧದಲ್ಲಿ ಹೆದರಿ ಎಂದಿಗೂ ನನ್ನನ್ನು ಬಿಟ್ಟು ಹೋಗಲಿಲ್ಲ. ಅಂಧಕಾಸುರನೊಂದಿಗೆ ನಡೆದ ಯುದ್ಧದಲ್ಲಿಯಂತೂ ಆ ಅಸುರನಿಂದ ವೃಷಭನ ದೇಹವೆಲ್ಲ ಚಿನ್ನ ವಿಚ್ಛಿನ್ನಗೊಳಿಸಲ್ಪಟ್ಟಿತು. ದೇಹದ ಚರ್ಮವು ಕತ್ತರಿಸಿ ರಕ್ತವು ಸುರಿಯುತ್ತಿದ್ದಿತು, ಪ್ರಾಣ ಮಾತ್ರ ಉಳಿದಿತ್ತು. ಇಷ್ಟಾದರೂ ಧೈರ್ಯವನ್ನು ತಂದುಕೊಂಡ ನಂದಿಯು ನಾನು ಆ ದುಷ್ಟನನ್ನು ಕೊಲ್ಲುವವರೆಗೂ ಯುದ್ಧ ಭೂಮಿಯಲ್ಲಿ ನನ್ನನ್ನು ಹೊತ್ತುಕೊಂಡು ಅಡ್ಡಾಡಿತು. ನಾನು ಆ ನಂದೀಶ್ವರನ ಪರಾಕ್ರಮವನ್ನು ನೋಡಿದೆನು. ಆ ಅಂಧಕಾಸುರನನ್ನು ಕೊಂದು, ಹೇ ನಂದೀಶ್ವರನೇ, ನಾನು ನಿನಗೆ ಬಹು ಕಷ್ಟ ಕೊಟ್ಟೆನು, ನಿನ್ನ ಸೇವೆಯಿಂದ ಪ್ರಸನ್ನನಾಗಿದ್ದೇನೆ. ಹೇ ಸುವ್ರತ, ವರವನ್ನು ಕೇಳು. ಮೊದಲು ನಿನಗಾದ ಗಾಯಗಳೆಲ್ಲ ಮಾಯಲಿ, ನಿರೋಗಿಯಾಗಿ ಬಲವಂತನಾಗು. ಮೊದಲಿಗಿಂತಲೂ ನಿನ್ನ ವೀರ್ಯ ಮತ್ತು ರೂಪವು ವರ್ಧಿಸಲಿ. ನೀನು ಯಾವ ಯಾವ ವರವನ್ನು ಯಾಚಿಸುವೆಯೋ ಅದೆಲ್ಲವನ್ನೂ ನಾನು ಕೊಡುವೆನು, ಸಂದೇಹ ಪಡೆದಿರು ಎಂದು ಹೇಳಲು ನಂದಿಕೇಶ್ವರನು ಅಂದನು, ಹೇ ದೇವದೇವ ಮಹೇಶ್ವರ, ನಿನ್ನಲ್ಲಿ ನಾನು ಕೇಳುವುದೇನೂ ಇರುವುದಿಲ್ಲ. ನೀನು ನನ್ನಲ್ಲಿ ಪ್ರಸನ್ನನಾಗಿರುವಾಗ ಇದಕ್ಕಿಂತಲೂ ಹೆಚ್ಚಿನದಾದ ವೈಭವವೇನಿದೆ? ಹಾಗಿದ್ದರೂ ಹೇ ಭಗವನ್ ಶಿವನೇ, ಲೋಕಕ್ಕೆ ಉಪಕಾರವಾಗಲಿ ಎಂಬ ಸದುದ್ದೇಶದಿಂದ ನಿನ್ನನ್ನು ಕೇಳುತ್ತಿದ್ದೇನೆ. ಏನೆಂದರೆ, ಇಂದು ಶ್ರಾವಣ ಅಮಾವಾಸ್ಯೆ, ನೀನು ನನ್ನ ಮೇಲೆ ಪ್ರಸನ್ನನಾಗಿರುವ ಕಾರಣ ಇಂದಿನ ದಿನ ಗೋವುಗಳಿಂದ ಸಹಿತನಾಗಿ ವೃಷಭಗಳನ್ನು ಶುದ್ಧ ಮೃತ್ತಿಕೆಯಲ್ಲಿ ಮಾಡಿ ಅವುಗಳನ್ನು ಜನರು ಪೂಜಿಸಲಿ. ಇಂದಿನ ದಿನವೇ ಕಾಮಧೇನುವಿಗೆ ಸದೃಶವಾದುದರ ಜನ್ಮವಾಗಲಿ. ಈ ಅಮಾವಾಸ್ಯೆಗೆ ವಿಶೇಷವಾದ ಅನುಗ್ರಹವನ್ನು ಮಾಡು. ಇದರಿಂದ ಇಂದಿನ ದಿನವು ಇಚ್ಛಿಸದ್ದನ್ನೆಲ್ಲ ಕೊಡುವಂತಾಗಲಿ. ಈ ದಿನ ಸಜೀವ ವೃಷಭ ಹಾಗೂ ಗೋವುಗಳನ್ನು ಭಕ್ತಿಯಿಂದ ಪೂಜಿಸಬೇಕು. ಅವುಗಳ ಕೋಡುಗಳಲ್ಲಿ, ಕರಗಳಲ್ಲಿ ಧಾತುಗಳ ಕವಚವನ್ನು ಹಾಕಿ ಅಲಂಕರಿಸಬೇಕು. ಕೋಡುಗಳಲ್ಲಿ ಬಂಗಾರ, ಬೆಳ್ಳಿ ಮೊದಲಾದವುಗಳನ್ನು ಪಟ್ಟಿಕಾವನ್ನು ಕಟ್ಟಿ ಶೋಭಿಸುವಂತೆ ಮಾಡಬೇಕು. ರೇಷ್ಮೆಯ ಗುಚ್ಛಗಳನ್ನು ಕೋಡುಗಳಲ್ಲಿ ಕಟ್ಟಬೇಕು. ನಾನಾ ವಿಧವಾದ ಬಣ್ಣಗಳಿಂದ ಚಿತ್ರಿತವಾದ ಉತ್ತಮವಾದ ಬಟ್ಟೆಯಿಂದ ಬೆನ್ನನ್ನು ಆಚ್ಛಾದಿಸಿ ಅಲಂಕರಿಸಬೇಕು. ಸುಮಧುರವಾಗಿ ಶಬ್ದ ಮಾಡುವ ಗಂಟೆಯನ್ನು ಕೊರಳಲ್ಲಿ ಕಟ್ಟಬೇಕು. ಹೀಗೆ ಅಲಂಕರಿಸಿ ಎತ್ತು ಮತ್ತು ಆಕಳುಗಳನ್ನು ದಿನದ ಎಂಟನೇ ಭಾಗದಲ್ಲಿ ಊರ ಹೊರಗೆ ಮೆರವಣಿಗೆಯಲ್ಲಿ ಕರೆದೊಯ್ದು ಸಾಯಂಕಾಲ ಮೆರವಣಿಗೆಯಲ್ಲಿ ಗ್ರಾಮ ಪ್ರವೇಶ ಮಾಡಿಸಬೇಕು. ವೃಷಭ ಗೋವುಗಳಿಗೆ ತಿನ್ನಲು ನಾನಾ ವಿಧ ಪದಾರ್ಥಗಳನ್ನು ನೀಡಬೇಕು. ಹೀಗೆ ಮಾಡುವವನ ಗೋ ಸಂಪತ್ತು ವರ್ಧಿಸುವುದು. ಯಾವ ಮನೆಯಲ್ಲಿ ಆಕಳುಗಳಿಲ್ಲವೋ ಅದು ಸ್ಮಶಾನ ಸದೃಶವಾದ ಸ್ಥಳವಾಗಿದೆ. ಏಕೆಂದರೆ ಹಾಲು ಮೊಸರುಗಳಿಲ್ಲದೆ ಪಂಚಾಮೃತವನ್ನಾಗಲಿ ಪಂಚಗವ್ಯವನ್ನಾಗಲಿ ತಯಾರಿಸುವುದು ಸಾಧ್ಯವಿಲ್ಲ. ಗೋಮಯವಿಲ್ಲದೆ ಸಾರಿಸಿದ ಸ್ಥಳವು ಶುದ್ಧವಾಗುವುದಿಲ್ಲ. ಏಕೆಂದರೆ ಗೋಮಯದಿಂದ ಸಾರಿಸದಿದ್ದರೆ ಇರುವೆ ಮೊದಲಾದ ಜಂತುಗಳು ಹುಟ್ಟಿ ಗೋಮಯದಿಂದ ಸಾರಿಸದ ಸ್ಥಳವು ಅಶುದ್ಧವಾಗಿರುವುದು. ಗೋಮೂತ್ರವಿಲ್ಲದೆ ಪ್ರೋಕ್ಷಣೆ ಮಾಡಲು ಬರುವುದಿಲ್ಲ. ಹೇ ಮಹಾದೇವ, ಹಾಲು ಮೊಸರುಗಳಿಲ್ಲದ ಭೋಜನವು ಅದೆಂತೂ ರುಚಿಕರವಾದೀತು. ಹೇ ಪ್ರಭೋ, ನೀನು ನನ್ನಲ್ಲಿ ಪ್ರಸನ್ನನಾಗಿದ್ದರೆ ಈ ವರಗಳನ್ನು ಅಲ್ಲದೆ ಬೇರೆ ವರಗಳನ್ನು ದಯಪಾಲಿಸು. ನಂದಿಯ ಈ ಮಾತುಗಳನ್ನು ಕೇಳಿ ನಾನು ಇನ್ನೂ ಹೆಚ್ಚು ಸಂತುಷ್ಟನಾದೆನು. ಎಲೈ ವೃಷಶ್ರೇಷ್ಠನೇ, ನೀನು ಕೇಳುವುದೆಲ್ಲವೂ ನಿನ್ನಿಚ್ಛೆಯಂತೆಯೇ ಆಗಲಿ. ಹೇ ನಂದಿನ್, ಇನ್ನೊಂದು ವಿಷಯವನ್ನು ಕೇಳು. ಈ ದಿನಕ್ಕೆ ಮಣ್ಣೆತ್ತಿನ ಅಮಾವಾಸ್ಯೆ ಎಂದು ಹೆಸರಾಗಲಿ. ಇಂದಿನ ದಿನ ವೃಷಭವನ್ನು ಯಾವ ಕೆಲಸಕ್ಕೂ ಹಚ್ಚಬಾರದು. ಕೇವಲ ಹುಲ್ಲನ್ನು ತಿನ್ನುತ್ತಾ ನೀರನ್ನು ಕುಡಿಯುತ್ತಾ ಇರುವ ಮಹಾವೀರ ಹಾಗೂ ಬಲಿಷ್ಠವಾದ ವೃಷಭಕ್ಕೆ ಪೋಲ ಎಂದು ಪ್ರಸಿದ್ಧವಾಗುವುದು. ಅಂದಿನ ದಿನ ಇಷ್ಟ ಬಂಧು ಜನರೊಂದಿಗೆ ಕೂಡಿ ಮಹೋತ್ಸವವನ್ನು ಆಚರಿಸಬೇಕು. ಹೇ ಸನತ್ಕುಮಾರ, ಈ ಪ್ರಕಾರ ನಾನು ಆ ವೃಷಭ ಅಂದಿನ ದಿನ ವರಪ್ರದಾನ ಮಾಡಿದೆನು. ಆದ್ದರಿಂದ ಅಂದಿನ ಶ್ರೇಷ್ಠವಾದ ದಿನವು ಪೋಲ ಎಂದೇ ಪ್ರಸಿದ್ಧವಾಗಿದೆ. ಆ ದಿನ ವೃಷಭೋತ್ಸವವನ್ನು ಅತ್ಯಂತ ವೈಭವದಿಂದ ಆಚರಿಸಬೇಕು. ಇನ್ನು ಮುಂದೆ ನಿನಗೆ ಅಮಾವಾಸ್ಯೆಯ ದಿನವೇ ಆಚರಿಸಬೇಕಾದ ಕುಶಾಗ್ರಹವನ್ನು ತಿಳಿಸುವೆನು. ಅಂದು ಶುಚಿರ್ಭೂತನಾಗಿ ಯಜಮಾನನು ದರ್ಬೆಗಳನ್ನು ಸಂಗ್ರಹಿಸಬೇಕು. ಆ ದರ್ಬೆಗಳನ್ನು ಆಗಾಗ ಉಪಯೋಗಿಸುತ್ತಿರಬೇಕು. ದರ್ಬೆ, ಕಾಚಿ ಹುಲ್ಲು, ಜವೆಗೋಧಿ, ಗರಿಕೆ ಹುಲ್ಲು, ಲಾವಂಚದ ಬೇರು, ಸಕೂದಕ, ಗೋಧಿ, ಭತ್ತ, ಅಕ್ಕಿ, ಮುಂಜತೃಣ, ಜಣಬು ಹುಲ್ಲು ಇವು ದರ್ಬೆಯ ಹತ್ತು ಪ್ರಕಾರಗಳಾಗಿವೆ. ಚತುರ್ಮುಖ ಬ್ರಹ್ಮನೊಂದಿಗೆ ಬ್ರಹ್ಮನ ಸ್ವಭಾವದಿಂದ ಹುಟ್ಟಿದ ಹೇ ದರ್ಭವೇ, ನನ್ನೆಲ್ಲ ಪಾಪಗಳನ್ನು ಹೋಗಲಾಡಿಸು ಮತ್ತು ನಮಗೆ ಕ್ಷೇಮಕರನಾಗು. ಈ ಮಂತ್ರವನ್ನು ಹೇಳಿ ನಂತರ ಪೂರ್ವೋತ್ತರ ಮಧ್ಯದ ಈಶಾನ್ಯ ದಿಕ್ಕಿನ ಕಡೆಗೆ ಮುಖ ಮಾಡಿಕೊಂಡು ಹುಂ ಫಟ್ ಎಂದು ಹೇಳಿ ದರ್ಭವನ್ನು ಒಮ್ಮೆ ಕಿತ್ತಿ ತೆಗೆಯಬೇಕು. ಅಗ್ರಭಾಗವು ಹೋಗದಿರುವ ಮತ್ತು ಒಣಗದಿರುವ ಹಸಿರು ಪತ್ರಗಳುಳ್ಳ ಬೇರೂ ಇಲ್ಲದ ದರ್ಬೆಗಳನ್ನು ದೇವಕಾರ್ಯಗಳಿಗೆ ಜಪಾದಿಗಳಿಗೆ ಉಪಯೋಗಿಸಬೇಕು. ಏಳು ಪತ್ರಗಳುಳ್ಳ ಕುಶಗಳು ದೇವಕಾರ್ಯ ಮತ್ತು ಪಿತೃಕಾರ್ಯಗಳಲ್ಲಿ ಪ್ರಶಸ್ತವಾಗಿರುತ್ತವೆ. ಮಧ್ಯದಲ್ಲಿ ಪತ್ರಗಳಿಲ್ಲದ ಮತ್ತು ಅಗ್ರಭಾಗವುಳ್ಳ ಪ್ರಾದೇಶ ಮಾತ್ರದ ಎರಡು ಕುಶಗಳು ಪವಿತ್ರದಲ್ಲಿ ಉಪಯೋಗಿಸಲು ಯೋಗ್ಯವಾಗಿರುತ್ತವೆ. ನಾಲ್ಕು ದರ್ಭಗಳಿಂದ ಮಾಡಿದ ಪವಿತ್ರವು ಬ್ರಾಹ್ಮಣನಿಗೆ ಯೋಗ್ಯ ಎಂದು ಹೇಳಲ್ಪಟ್ಟಿದೆ. ಇನ್ನು ಕ್ಷತ್ರಿಯ, ವೈಶ್ಯ, ಶೂದ್ರ ವರ್ಣದವರಿಗೆ ಒಂದೊಂದು ದರ್ಭವನ್ನು ಕಡಿಮೆ ಮಾಡಿ ಪವಿತ್ರವನ್ನು ಮಾಡಬೇಕು. ಅಥವಾ ಎಲ್ಲ ವರ್ಣದವರೂ ಎರಡು ಕುಶಗಳಿಂದ ತಯಾರಿಸಿದ ಮತ್ತು ಮಧ್ಯದಲ್ಲಿ ಗ್ರಂಥಿಯನ್ನು ಮಾಡಿದ ಪವಿತ್ರವನ್ನು ಧರಿಸಬಹುದು. ಹೇ ಕುಮಾರ, ಪವಿತ್ರವನ್ನು ಧರಿಸುವ ಕ್ರಮವನ್ನು ನಿನಗೆ ತಿಳಿಸಿದ್ದೇನೆ. ಎಲ್ಲ ವರ್ಣದವರಿಗೂ ಉತ್ಪವನಾರ್ಥವಾಗಿ ಪವಿತ್ರವು ಎರಡು ದರ್ಬೆಗಳಿಂದಲೂ ಮಾಡಿದುದು ಆಗಿರುತ್ತದೆ. ಆಚಮನ ಮಾಡುವಾಗ ಕೈಯಿಂದ ಪವಿತ್ರವನ್ನು ತೆಗೆಯಬಾರದು. ವಿಕಿರದಲ್ಲಿ ಪಿಂಡ ಕೊಟ್ಟ ಮೇಲೆ ಅಸೋಮಪ ದೇವತೆಗಳಿಗೆ ಮತ್ತು ಅಸಂಸ್ಕೃತ ಮೃತಪಿತೃಗಳಿಗೆ ಪಿಂಡವನ್ನು ಕೊಡುವಾಗ ಅಗ್ನೌಕರಣದಲ್ಲಿ ಮತ್ತು ಪಾದ್ಯ ಸಮಾಪ್ತಿಯ ಸಮಯದಲ್ಲಿ ಪವಿತ್ರವನ್ನು ಹಾಕಿಕೊಳ್ಳಬಾರದು. ದರ್ಭಕ್ಕೆ ಸಮಾನವಾದ ಪುಣ್ಯದಾತನು ಮತ್ತು ಪಾಪನಾಶಕನೂ ಯಾರೂ ಇರುವುದಿಲ್ಲ. ದೇವಪಿತೃ ಕಾರ್ಯಗಳೆಲ್ಲವೂ ದರ್ಭಾಧೀನವಾಗಿರುತ್ತವೆ. ಇಂಥ ಮಹಿಮೋಪೇತವಾದ ದರ್ಬೆಗಳನ್ನು ಅಮಾವಾಸ್ಯೆಯ ದಿನ ಧರಿಸಬೇಕು. ಇವುಗಳನ್ನು ಧರಿಸುವವನಿಗೆ ಎಂದಿಗೂ ಗರ್ಭವಾಸವೆಂಬುದು ಬರಲಾರದು. ಶ್ರಾವಣ ಮಾಸದ ಅಮಾವಾಸ್ಯೆಯ ಮಹಿಮೆಯನ್ನು ಹೆಚ್ಚಿಗೇನು ಹೇಳಲು ಸಾಧ್ಯ? ಶ್ರಾವಣ ಮಾಸದ ಅಮಾವಾಸ್ಯೆಯ ದಿನ ಮಾಡಬೇಕಾದ ಕೃತ್ಯವನ್ನು ನಿನಗೆ ತಿಳಿಸಿದ್ದೇನೆ. ಶ್ರಾವಣದಲ್ಲಿ ಮಾಡಬೇಕಾದ ಇನ್ನೂ ಕೆಲವು ಕೃತ್ಯವನ್ನು ನಿನಗೆ ತಿಳಿಸುವೆನು. ಇಲ್ಲಿಗೆ ಶ್ರೀ ಸ್ಕಂದ ಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ಅಮಾವಾಸ್ಯೆಯ ದಿನ ವೃಷಭ ಪೂಜೆ ಮತ್ತು ಕುಶಗ್ರಹಣ ಎಂಬ ಇಪ್ಪತ್ತಾರನೆಯ ಅಧ್ಯಾಯವು ಸಮಾಪ್ತವಾಯಿತು.